ಚುಕ್ಕಿ ಚುಕ್ಕಿ ಸೇರಿ ಸೇರಿ.
Kannada ಮಾಧ್ಯಮ ಇತಿಹಾಸದಲ್ಲೇ ವಿನೂತನ ಕಾರ್ಯಕ್ರಮ. ಸಂಕ್ರಾಂತಿ ಪ್ರಯುಕ್ತ guarantee news ad six advertising ವತಿಯಿಂದ ರಂಗೋಲಿ ಹಬ್ಬ. ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆಯಲ್ಲಿ ನೀವು ಭಾಗಿಯಾಗಿ. ಪ್ರತಿ ಜಿಲ್ಲೆಯಲ್ಲೂ ತಾಲೂಕು ಮಟ್ಟದಲ್ಲೂ ರಂಗೋಲಿ ಸ್ಪರ್ಧೆ. ಪ್ರವೇಶ ಉಚಿತ, ಐದು ಲಕ್ಷ ಕ್ಯಾಶ್ ಪ್ರೈಸ್ ಖಚಿತ.
ಈಗಲೇ ರಿಜಿಸ್ಟರ್ ಮಾಡಿಸಿ. ಧಾರವಾಡ ಜಿಲ್ಲೆಯವರು ಸಂಪರ್ಕಿಸಿ ಶ್ರೀಧರ್ ಮುಂಡರಗಿ ಒಂಬತ್ತು ಮೂರು ಐದು ಮೂರು ನಾಲ್ಕು ಆರು ಏಳು ಆರು ಮೂರು ಒಂಬತ್ತು. ಜನವರಿ ಮೂರು ಶನಿವಾರ.
ರಂಗೋಲಿ ರಂಗೋಲಿ ರಂಗಾದ ರಂಗೋಲಿ.
ರಂಗೋಲಿ ಹಬ್ಬ.